ಕಲಬುರಗಿ ನಗರದಲ್ಲಿ 4 ನೂತನ ಬಸ್ ನಿಲ್ದಾಣ ನಿರ್ಮಾಣ ಮಾಡಲು ಅಧಿವೇಶನದಲ್ಲಿ ಕಲಬುರಗಿ ದಕ್ಷಿಣ ಮತಕ್ಷೇತ್ರದ ಶಾಸಕ ಅಲ್ಲಮಪ್ರಭು ಪಾಟೀಲ್ ಅವರು ಧ್ವನಿ ಎತ್ತಿದರು.
ಸರ್, ಪ್ರಶ್ನೆ ಸಂಖ್ಯೆ 52ನ, ಚುಕ್ಕೆ ಗುರುತಿನ ಪ್ರಶ್ನೆ 52ನ ತಮಗೆ ಕೇಳ್ತಾ ಇದ್ದೀನಿ.
ಆಲಂ ಪ್ರಭಾತ್.
ಉತ್ತರ ಒದಗಿಸಲಾಯಿತು ಸಭಾಧ್ಯಕ್ಷರೇ.
ಉತ್ತರವನ್ನು ಒದಗಿಸಲಿದ್ದಾರೆ ಸನ್ಮಾನ್ಯ ಅಧ್ಯಕ್ಷರೇ. ಇದು ಮೂರನೇ ಸಲ ನಾನು ಕೇಳೋದು. ಬೆಳಗಾವಿನಲ್ಲಿ ಆಯಿತು, ಹೋದ ಸಲ ಅಧಿವೇಶನದಲ್ಲಿ ಆಯಿತು, ಪಾಪ ಉತ್ತರ ಕೊಟ್ಟಿದ್ದಾರೆ ಅವರು. ನನ್ನ ಮೂಲ ಸಮಸ್ಯೆ ಏನಿದೆ ಅಂದರೆ, ಕಲಬುರಗಿ ಜಿಲ್ಲೆ ಭಾಳಷ್ಟು ಬೆಳೀತಾ ಇದೆ. ಅಲ್ಲಿ 5 ಯೂನಿವರ್ಸಿಟಿಗಳು, ಸೆಂಟ್ರಲ್ ಯೂನಿವರ್ಸಿಟಿ, ಹೈಕೋರ್ಟು, ವಿಮಾನ ನಿಲ್ದಾಣ, ಹೀಗಾಗಿ ಜನದಟ್ಟಣೆ ಭಾಳ ಆಗಿದೆ.
ಓಕೆ,
ಜನರಿಗೆ ತಿರುಗಾಡ್ತಕ್ಕಂಥ, ನಾನು ಅದೇ ಪಾಯಿಂಟಿಗೆ ಬರ್ತೀನಿ, ಹೇಳಬೇಕಲ್ರಿ ಒಮ್ಮೆ ನೇರವಾಗಿ.
ಆಯ್ತು, ಪ್ರಶ್ನೆಗೆ ಬನ್ನಿ, ಏನಾಗ್ಬೇಕು ಕೇಳಿ ಈಗ.
ಬಸ್ ಸ್ಟ್ಯಾಂಡ್ಗಳು 4 ದಿಕ್ಕಿಗೆ 4 ಬಸ್ ಸ್ಟ್ಯಾಂಡ್ ಹಾಕ್ಬೇಕು. ಅವರು ಸ್ಥಳಾವಕಾಶ ಒದಗಿಸಿಲ್ಲ, ಆಗೋದಿಲ್ಲ ಅಂತಾರೆ. ಸ್ಥಳಾವಕಾಶ ಯಾರು ಒದಗಿಸ್ಬೇಕು? ಅಲ್ಲಿ 3 ಸಂಬಂಧಪಟ್ಟಂತ, ಒಂದು ಶಿಕ್ಷಣ ಸಚಿವರಿಗೆ ಯೂನಿವರ್ಸಿಟಿ ಇದೆ, ಒಂದು ರಿಂಗ್ ರೋಡಿಗೆ, ಇನ್ನೊಂದು ಅಗ್ರಿಕಲ್ಚರ್ ಮಿನಿಸ್ಟ್ರಿಗೆ 2 ಕಡೆ ಬರ್ತದೆ, ಇನ್ನೊಂದು ಕಡೆ ಏನಪ್ಪ ಅಂದ್ರೆ ವೆಟರ್ನರಿ ಮಿನಿಸ್ಟ್ರಿ ಬರ್ತದೆ. 4 ಜನ ಸೇರಿ ಒಂದೊಂದು ಎಕರೆ ಕೊಟ್ಟರೆ ಆ ವರ್ತುಲ ರಸ್ತೆಗೆ ಏನಪ್ಪ ಅಂದ್ರೆ 4 ಬಸ್ ಸ್ಟ್ಯಾಂಡ್ಗಳಾಗಿ ಒಂದು ಜೇವರ್ಗಿ ಕಡೆ ಹೋಗ್ತಕ್ಕಂಥದ್ದು, ಬೆಳಗಾವಿ, ಹುಬ್ಬಳ್ಳಿ, ಬೆಂಗಳೂರು ಕಡೆ ಹೋಗಿ ಜನದಟ್ಟಣೆ ಕಡಿಮೆ ಆಗ್ತದೆ. ಈ ಕಡೆ ಸೇಡಂ ರಸ್ತೆ ಆಂಧ್ರ ಪ್ರದೇಶ ಹೋಗ್ತಕ್ಕಂಥದ್ದು ಅದು ಕೂಡ ಕಡಿಮೆ ಆಗ್ತದೆ. ಈ ಕಡೆ ಬೀದರ್ಗೆ ಹೋಗ್ತಕ್ಕಂಥದ್ದು ಸೆಟಲೈಟ್ ಬಸ್ ಸ್ಟ್ಯಾಂಡ್ 4 ದಿಕ್ಕಿಗೆ ತಿರುಗಾಡ ಕಟ್ಟಿದ್ರೆ ನಮ್ಮಲ್ಲಿ ಜನದಟ್ಟಣೆ ಕಡಿಮೆ ಆಗ್ತದೆ. ಇದರಿಂದ ಸುಮಾರು 1894 ಬಸ್ಗಳು ಡೈಲಿ ಬಂದು ಹೋಗ್ತಾವೆ ಅಧ್ಯಕ್ಷರೇ.
ಆಯ್ತು, ಈಗ
ಅದು ನಟ್ಟು ನಡಬರ್ಕಿದೆ ನಮ್ಮ ಬಸ್ ಸ್ಟ್ಯಾಂಡು. ಪರಿಸ್ಥಿತಿ ಯಾರು ತಿರುಗ ಈ ಕಲಬುರಗಿ, ಕಲ್ಕತ್ತಾದ, ಬಾಂಬೆದಲ್ಲಿ ಕೂಡ ಅಷ್ಟು ಜನದಟ್ಟಣೆ ಇರಲಿಕ್ಕಿಲ್ಲ.
ಆಗಲ್ಲ, ಈಗ ನೀವು ಪ್ರಶ್ನೆ ಕೇಳಿದ್ದೀರಿ, ಅವರು ಸ್ಥಳ ಕೊಟ್ಟರೆ ನಿರ್ಮಾಣ ಮಾಡಿ ಕೊಡ್ತಂತ ಹೇಳಿದ್ದಾರೆ.
ನಾನು ಸನ್ಮಾನ್ಯ ಅಧ್ಯಕ್ಷರೇ, ಮಾನ್ಯ
ಕಂದ ಇಲಾಖೆ ಜೊತೆ ಮುಂಬಚ್ಚಿ ಮೀಟಿಂಗ್ ಮಾಡಿ.
ನಮ್ಮ ಉಸ್ತುವಾರಿ ಸಚಿವರ ಗಮನಕ್ಕೆ ತಂದ ಮ್ಯಾಗೆ ಅವರು ಜಿಲ್ಲಾಧಿಕಾರಿಗಳು ಹೋಗಿ ಬಂದಿದ್ದಾರೆ.
ಓಕೆ,
ಪ್ರಸ್ತಾವನೆ ಸರ್ಕಾರಕ್ಕೆ ಅವರು ಬರೆದು ಕಳಿಸಿದ್ದಾರೆ.
ಆಯಿತು.
4 ಕಡೆ ಒಂದೊಂದು ಎಕರೆ ಜಮೀನಿದೆ.
ಓಕೆ,
ಎಲ್ಲಿ ಯೂನಿವರ್ಸಿಟಿಯಲ್ಲಿ 1 ಎಕರೆ ಜಮೀನಿದೆ, ಬೀಜ ನಿಗಮದ ಅಗ್ರಿಕಲ್ಚರ್ 1 ಎಕರೆ ಇದೆ, ರಾಯಚೂರು ಅಗ್ರಿಕಲ್ಚರ್ ಯೂನಿವರ್ಸಿಟಿ ಆಳಂದ ರೋಡಿಗೆ 1 ಎಕರೆ ಜಮೀನಿದೆ, ಇನ್ನೊಂದು ವೆಟರ್ನಲ್ಲಿ KMFನಲ್ಲಿ 1 ಎಕರೆ ಜಮೀನಿದೆ. 4 ಕಡೆ 4 ಎಕರೆ ಜಮೀನು ಕೊಟ್ಟರೆ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಆಗಿ ಜನದಟ್ಟಣೆ ಕಡಿಮೆ ಆಗ್ತದೆ.
ಯಾರು ಕೊಡಬೇಕು?
ಆಗಬೇಕಿದು.
ಯಾರು ಕೊಡಬೇಕು?
ಇವರು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಬಿಟ್ಟು ಕೊಡಬೇಕು.
ಅವ್ರ ಹತ್ರ ಕೇಳಿ, ನೀವು ಹತ್ರ ಕೇಳಿದ್ರೆ ಆಗ್ತದ?
ಯಾರು ಮಾಡ್ಬೇಕ್ರಿ ಅದಕ್ಕೆ? ಮೂರನೇ ಸಲ ನಾನು ಹೋಗ್ತಾ ಇದ್ದಿದ್ದು, ಯಾರು ತಿರುಗಾಡಲಿಕ್ಕೆ ಆಗೋದಿಲ್ಲ ಅಲ್ಲಿ.
ಆಯ್ತು, ಉಸ್ತುವಾರಿ ಮತ್ತೆ ಜೊತೆಗೆ ಮೀಟಿಂಗ್ ಕರ್ರಿ ಎಲ್ಲ ಇಲಾಖೆದು.
ಅದಕ್ಕೆ ನಾನು ಹೇಳಿದ್ದೀನಿ, ನಾನು ಮಂತ್ರಿಗಳಿಗೆ ಇವತ್ತು ಕೂಡ ಭೇಟಿಯಾಗಿ ಹೇಳಿದ್ದೀನಿ, ದಯಮಾಡಿ ತಾವು ಅಗ್ರಿಕಲ್ಚರ್ ಮಿನಿಸ್ಟ್ರನ್ನು ಹೇಳಿದ್ದೀನಿ, ನಮ್ಮ ಉಸ್ತುವಾರಿ ಸಚಿವರಿಗೆ ಹೇಳಿದ್ದೀನಿ, ದಯಮಾಡಿ ಏನಪ್ಪ ಅಂದ್ರೆ ಎಲ್ಲರೂ ಸೇರಿ ಲ್ಯಾಂಡ್ ತೊಗೊಂಡು ಇದೇನಪ್ಪ ಅಂದ್ರೆ ಸೆಟಲೈಟ್ ಬಸ್ ಸ್ಟ್ಯಾಂಡ್ ಮಾಡ್ಲಿಕ್ಕೆ ರೆಡಿಯಾರ ನಮ್ಮ ಸಾರಿಗೆ ಸಚಿವರು ಯಾವತ್ತೂ ಹೇಳ್ತಾರೆ ಪಾಪ ಅವರು, ನೀವು ಸ್ಥಳಾವಕಾಶ ಕೊಟ್ಟರೆ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಓಕೆ, ಸರಿ, ಓಕೆ, ಆಯ್ತು. ಓಕೆ, ಶಶಿಕಲಾ ಜೊಲ್ಲೆ ಅವರು. ಓಕೆ,
ಅದಕ್ಕೆ ದಯಮಾಡಿ ನೀವು ಮೂರನೇ ಸಲ ಇನ್ನು ನಾಲ್ಕನೇ ಸಲ ಮಾತ್ರ ತಾವು ಮುಂದೆ ಕುಂದಿರ್ತೀನಿ ನಿಮಗೆ.
ಸರಿ, ಶಶಿಕಲಾ ಜೊಲ್ಲೆ ಅವರು.
ಇದು ನಮ್ಗೆ ತಿರುಗಾಡ್ಲಿಕ್ಕೆ ಆಗೋದಿಲ್ಲ, ನಮಗೆ ಅಲ್ಲಿ ಕಲಬುರಗಿ ಜನ ನಮ್ಗೆ ಬಿಡೋದಿಲ್ಲ ಅಲ್ಲಿ.
ಓಕೆ.
ಸನ್ಮಾನ್ಯ ಅಧ್ಯಕ್ಷರೇ, ಚುಕ್ಕೆ ಗುರುತಿನ.